ವಿಠ್ಠಲ ರುಕುಮಾಯಿ ಜ್ಯೋತಿಷಾಲಯಕ್ಕೆ ಸ್ವಾಗತ ಸುಸ್ವಾಗತ. ಬನ್ನಿ, ಆನಂದ್ ಅವರು ಪುರುಷ, 31 ಅಕ್ಟೋಬರ್ 1984, 4:27, ಹೊನ್ನಾವರದಲ್ಲಿ ಜನನ, ಉತ್ತರಾಷಾಢ ನಕ್ಷತ್ರ, ಮಕರ ರಾಶಿ, ಕನ್ಯಾ ಲಗ್ನದಲ್ಲಿ ಜನನ. ಕನ್ಯಾ ಲಗ್ನ ನೋಡಿ, ನೀವು ಕನ್ಯಾ ಲಗ್ನದಲ್ಲಿ ಹುಟ್ಟಿದ್ದೀರಾ, ಉತ್ತರಾಷಾಢ ನಕ್ಷತ್ರ, ಆದರೂ ನೀವು ಯೋಗ ಬಂದು ಶೂಲ ಯೋಗದಲ್ಲಿ ಹುಟ್ಟಿದ್ದೀರಾ. This is most dangerous yoga. ಹೌದು, ಇದು ನಿಮ್ಮನ್ನು ಉದ್ಧಾರ ಮಾಡಿಕೊಡುವುದಿಲ್ಲ, ಏಳಿಗೆ ಮಾಡಿಕೊಡುವುದಿಲ್ಲ, ಯಶಸ್ಸನ್ನು ಕಾಣಿಸಿಕೊಡುವುದಿಲ್ಲ. ದಯವಿಟ್ಟು ಗೋಮುಖ ಪ್ರಸವ ಪೂಜೆ ಮಾಡ್ಕೊಳ್ಳಿ. ಗೋಮುಖ ಪ್ರಸವ ಪೂಜೆ ಮಾಡ್ಕೊಳ್ಳೋದ್ರಿಂದ 100% ಈ ಶೂಲ ಯೋಗದಿಂದ ಆಗುವ ಅಶುಭ ಫಲಗಳಿಂದ ನೀವು ಬಚಾವಾಗಬಹುದು. ಇಲ್ಲ ಅಂದ್ರೆ ಆಟೋಮೆಟಿಕ್ ಆಗಿ ಅನ್ನೆಸೆಸರಿ ಪ್ರಾಬ್ಲಮ್ ಜನರೇಟ್ ಆಗುತ್ತೆ. ದಯವಿಟ್ಟು ಗೋಮುಖ ಪ್ರಸವ ಪೂಜೆ ಮಾಡ್ಕೊಳ್ಳಿ. ಗೋಮುಖ ಪ್ರಸವ ಪೂಜೆ ಮಾಡ್ಕೊಳ್ಳಿ. ಹೌದು, ಇದರಿಂದ 100% ನಿಮ್ಗೆ ಒಳ್ಳೇದಾಗುತ್ತೆ. ಹೌದು, ಬನ್ನಿ, ಹಾಗಾದರೆ ಜಾತಕದಲ್ಲಿ ಏನೇನಿದೆ ಏನಿಲ್ಲ ಎಂಬುದನ್ನು ಸರಿಯಾಗಿ ಅರ್ಥೈಸೋಣ. ಉಚ್ಚ ರಾಹು ನೋಡಿ, ಒಳ್ಳೆ ಜಾತಕ ಆ್ಯಕ್ಚುಲಿ ಇದು. ನನ್ನ ಪ್ರಕಾರ ಒನ್ ಆಫ್ the best ಜಾತಕ. ಹೌದು ನೋಡಿ ಆನಂದವರೇ, ಒಂದು ನೀವು ನಿಮ್ಮ ವ್ಯಕ್ತಿತ್ವ, ಎರಡು ವ್ಯವಹಾರ, ಮೂರು ಪರಾಕ್ರಮ, ನಾಲ್ಕು ನಿಮ್ಮ ತಾಯಿ ಹಾಗೂ ಪ್ರಾಪರ್ಟಿ, ಐದು ವಿದ್ಯೆ, ಆರು ಕಷ್ಟ, ಏಳು ದಾಂಪತ್ಯ, ಎಂಟು ಶತ್ರು, ಒಂಬತ್ತು ಭಾಗ್ಯ, 10 ಕೆಲಸ, 11 ಲಾಭ, 12 ವಿದೇಶಿ ಪ್ರಯಾಣ. ಯಾವುದೇ ಗ್ರಹ ಇರಲಿ, 0 to 6 ಆಗಲಿ ಅಥವಾ 24 to 29 ಆಗಲಿ, ಇದರ ಲಾಭ ಕೊಡಲ್ಲ. 6ರಿಂದ 24 ಇರಬೇಕು. ಯಾಕಂದರೆ 0 to 6 ಅಂದರೆ 0 to 10 years ಅಂತ ಅರ್ಥ. 24 to 29 ಅಂದರೆ 65ರಿಂದ 100 ವರ್ಷ ಅಂತ. 6ರಿಂದ 24 ಅಂದರೆ 15ರಿಂದ 60 ವರ್ಷ ಅಂತ ಅರ್ಥ. ಇದನ್ನು ಬಾಲ್ಯಾವಸ್ಥೆ ಅಂತ ಕರೆದ್ರೆ ಇದನ್ನು ವೃದ್ಧಾಪ್ಯ ಅವಸ್ಥೆ ಅಂತ ಕರಿತೀವಿ, ಇದನ್ನು ಯೌವನ ಅವಸ್ಥೆ ಅಂತ ಕರಿತೀವಿ. 1, 4, 7, 10 ಕೇಂದ್ರ ಆದರೆ 2 ಧನೇಶ, ಅವು ಕ್ಷಮಿಸಬೇಕು, 1, 4, 7, 10 ಕೇಂದ್ರ ಆದರೆ 1, 5, 9 ತ್ರಿಕೋಣ ಆಗುತ್ತೆ. 6, 8, 12 ಭಾರಿ ಭಾರಿ ಕೆಟ್ಟ ಸ್ಥಾನ. 3 50-50 ಆಗುತ್ತೆ. ಪ್ಲಸ್ 2 ಮತ್ತು 2 ಮತ್ತು 11, 2 ಧನೇಶ, 11 ಲಾಭೇಶ. ಹಾಗಾದರೆ ಕನ್ಯಾ ಲಗ್ನದ ಯೋಗಕಾರಕ ಗ್ರಹ ಯಾವುದು? ಒಂದನೇದೇ ಬಂದು ಬುಧ, ಎರಡನೇದು ಬಂದು ಶುಕ್ರ, ಮೂರನೇದು ಬಂದು ಶನಿ, ನಾಲ್ಕನೇದು ಬಂದು ಗುರು, ತಾತ್ಕಾಲಿಕ ಮಿತ್ರ ಸೂರ್ಯ, ರಾಹು ಮತ್ತು ಕೇತು ಯೋಗಕಾರಕರಾದರೆ ಅತಿ ದೊಡ್ಡ ವಿರೋಧಿ ಕುಜ ಹಾಗೂ ಚಂದ್ರ.
ಬನ್ನಿ, ಹಾಗಾದ್ರೆ ಜಾತಕದಲ್ಲಿ ಏನೇನಿದೆ ನೋಡಿ. ನೀಚ ನೋಡಿ, ನೀಚ ಸೂರ್ಯ, ಹಾಗಾದ್ರೆ ಉಚ್ಚ ಶನಿ, ಅಸ್ತಂಗತ ಬುಧ ಮತ್ತು ಶನಿ. ಇಲ್ಲಿ ಉಚ್ಚ ಸ್ಥಾನದಲ್ಲಿ ಕೇತು ಇದ್ರೆ ಉಚ್ಚ ಸ್ಥಾನದಲ್ಲಿ ರಾಹು ಇದ್ದಾನೆ. ಬನ್ನಿ ನೋಡೋಣ ಜಾತಕದಲ್ಲಿ ಇನ್ನೂ ಏನೇನಿದೆ ಏನೇನಿಲ್ಲ. ನೋಡಿ ಜಾತಕ ಇದು ನೋಡಿ, ಒಂದನೇ ಭಾವದ ಸ್ವಾಮಿ ಎರಡನೇ ಮನೆಯಲ್ಲಿ ಅಸ್ತಂಗತ ಆಗಿದ್ದಾನೆ, ಶನಿ ಜೊತೆಗೂ ಅಸ್ತಂಗತ ಆಗಿದ್ದಾನೆ. ತಾವು ದಯವಿಟ್ಟು 7 ಕ್ಯಾರೆಟ್ ಪಚ್ಚೆ ಹಾಗೂ ನೀಲ ಹಾಕ್ಲೇಬೇಕು. ಮಸ್ಟ್ ಅಂಡ್ should ಹಾಕ್ಲೇಬೇಕು, ಪಚ್ಚೆ ಮತ್ತು ನೀಲ. ಹಾಕ್ಲಿಲ್ಲ ಅಂದ್ರೆ ನಡೆಯೋದೇ ಇಲ್ಲ ಇಲ್ಲಿ. ಹೌದು, ಇಲ್ಲಿ ನಡೆಯೋದೇ ಇಲ್ಲ. ಹಾಕ್ಲಿಲ್ಲ ಅಂದ್ರೆ ಬಹಳ ತೊಂದರೆಗೀಡಾಗ್ತೀರಾ ನೀವು. ಹೌದು, ವಿಪರೀತ ಅಂದ್ರೆ ವಿಪರೀತ, I am telling you. ಹೌದು, ನೀಲ ಹಾಕ್ಲೇಬೇಕು. ನನ್ನ ಹತ್ರ ಸಿಗುತ್ತೆ, 9 ದಿನ ಜಪ ಮತ್ತು ಹೋಮ ಮಾಡಿ ಕೊಡ್ತೀನಿ. ಅದನ್ನು ನೀವು ಹಾಕೊಂಡಿದ್ದಕ್ಕೆ ಆದರೆ ನಿಮ್ಮ ಯೋಗಗಳು ಫುಲ್ಲು ಚೇಂಜ್ ಆಗ್ತವೆ. ನೋಡಿ, ಇಲ್ಲಿ ಇವನು ಐದನೇ ಭಾವದ ಸ್ವಾಮಿ, ಇವನು ಒಂಬತ್ತನೇ ಭಾವದ ಸ್ವಾಮಿ. ಹೌದಾ? ಎರಡನೇ ಮನೆಯಲ್ಲಿ ಬಂದು ಕೂತಿದ್ದಾರೆ ಇವರು. ಇವು ಮಸ್ಟ್ ಅಂಡ್ should ಹಾಕ್ಲೇಬೇಕು. ಹಾಕ್ಲಿಲ್ಲ ಅಂದ್ರೆ ನಡೆಯೋದೇ ಇಲ್ಲ, ನೆನ್ಪಿಟ್ಕೊಂಬಿಡಿ ನೀವು. ಹೌದು, ನಡೆಯೋದೇ ಇಲ್ಲ. ಹೌದು, ಏನು ಎರಡನೇ ವ್ಯವಹಾರ, ಎರಡನೇ ಭಾವದ ಫಲಗಳೇನು ಅದನ್ನು ತಿಳ್ಕೊಳ್ಳೋಣ. ಫಸ್ಟ್ ವ್ಯವಹಾರ. ನೀವು ಯಾವುದೇ ವ್ಯವಹಾರ ಮಾಡಿ ಸಕ್ಸಸ್ ಆಗ್ತೀರಾ, ನೀಲ ಹಾಕ್ಲಿಲ್ಲ ಅಂದ್ರೆ ಇಲ್ಲ. ಒಳ್ಳೆ ಬಿಹೇವಿಯರ್ ಇರುತ್ತೆ, ಒಳ್ಳೆ ಹ್ಯಾಬಿಟ್ಸ್ ಅನ್ನ ಕಲಿತೀರಾ, ಒಳ್ಳೆ ನಡವಳಿಕೆ ಇರುತ್ತೆ, ದುಡ್ಡಿನ ಒಳ ಅರಿವು ಹೊರ ಅರಿವು ವ್ಯತ್ಯಾಸ ಇರುವುದಿಲ್ಲ. ಸಂಬಂಧಿಗಳಿಗೆ ಸಹಾಯ ಮಾಡ್ತೀರಿ, ಹೊಂದಾಣಿಕೆಯ ಬದುಕನ್ನು ಬದುಕ್ತೀರಿ, ಹಣವನ್ನು ಸೇವ್ ಮಾಡ್ತೀರಿ, ಊಟದ ವಿಚಾರದಲ್ಲಿ ತಗಾದೆ ಇಲ್ಲ, ಹೊಂದಾಣಿಕೆಯ ಬದುಕನ್ನು ಬದುಕ್ತೀರಿ, ಪರಿವಾರದ ಸ್ಥಿತಿಯನ್ನು ಎತ್ತರಕ್ಕೆ ಒಯ್ತೀರಿ. ಇನಿಷಿಯಲಿ ಬಹಳ ಚೆನ್ನಾಗಿ ಸ್ಟಡೀಸ್ ಮಾಡ್ತೀರಿ, ಬ್ಯಾಂಕ್ ಬ್ಯಾಲೆನ್ಸ್ ಮೇಂಟೈನ್ ಮಾಡ್ತೀರಿ, ಮಾತಿನಲ್ಲಿ ವಜನತ್ವ ಇರುತ್ತೆ, ಮಾತಿನಲ್ಲಿ ದಾಟಿ ಇರುತ್ತೆ, ಮಾತಿನಲ್ಲಿ ಸತ್ಯಾಂಶ ಇರುತ್ತೆ, ಸಂಸ್ಕಾರ, ಸುಸಂಸ್ಕೃತಿ ಹಾಗೂ ನೆಮ್ಮದಿಯ ಬದುಕನ್ನು ಬದುಕ್ತೀರಿ. ಇದು ಎರಡನೇ ಭಾವದ ಫಲ.
ಇದು ಎರಡನೇ ಭಾವದ ಫಲ. ಅದೇ ರೀತಿ ಐದನೇ ಭಾವದ ಫಲ ನೋಡಿ, ಒಳ್ಳೆ ದಾಂಪತ್ಯ ಇರುತ್ತೆ ನಿಮಗೆ, ಒಳ್ಳೆ ಎಜುಕೇಶನ್ ಇರುತ್ತೆ, ಒಳ್ಳೆ ಸೆಕ್ಷುವಲ್ ಲೈಫ್ ಎಂಜಾಯ್ ಮಾಡ್ತೀರಿ. ಮಕ್ಕಳು ಹುಟ್ಟುವಂತ ಮಕ್ಕಳು ಬುದ್ಧಿವಂತ, ನೀತಿವಂತ, ರೀತಿವಂತ, ಪ್ರಜ್ಞಾವಂತ, ವಿದ್ಯಾವಂತ ಮಕ್ಕಳು ಹುಡ್ತಾರೆ. ಒಳ್ಳೆ ಟ್ಯಾಲೆಂಟ್ ಇರುತ್ತೆ, ಒಳ್ಳೆ ಪಾಪ್ಯುಲಾರಿಟಿ ಬೆಳೆಸ್ಕೊಂಡಿರ್ತೀರಿ. ಅದು ಅಲ್ಲದೆ ಏನೇ ಕಷ್ಟ ಬರಲಿ ಎದುರಿಸ್ತೀರಿ, ಸುಖ ಶಾಂತಿಯಿಂದ ಜೀವನ ಮಾಡ್ತೀರಿ, ಕಷ್ಟಗಳನ್ನು ಹೊಡೆದೋಡಿಸ್ತೀರಿ, ಸಾಧನೆಗೆ ದಾರಿ ಮಾಡ್ಕೋತೀರಿ, ಒಳ್ಳೆ ಗುಣಗಳನ್ನು ಬೆಳೆಸ್ಕೋತೀರಿ, ಪಬ್ಲಿಕ್ ಇಮೇಜ್ ಬಹಳ ಚೆನ್ನಾಗಿರುತ್ತೆ. ಇದು ಐದನೇ ಭಾವದ ಫಲ. ಗುರುವಿನ ಆಶೀರ್ವಾದ ಸದಾ ನಿಮ್ಮ ಮೇಲಿರುತ್ತೆ. ಧರ್ಮವನ್ನು ನಂಬ್ತೀರಿ, ಭಾಗ್ಯವಂತರಾಗಿರ್ತೀರಿ, ಪ್ರಾಪ್ತಿಯನ್ನು ಪಡ್ಕೋತೀರಿ, ತಂದೆಯ ಜೊತೆಗೆ ನಿಕಟ ಸಂಬಂಧ ಇರುತ್ತೆ, ಸಾಧನೆಗೆ ದಾರಿ ಮಾಡ್ಕೋತೀರಿ, ಸುಖಮಯ ಜೀವನವನ್ನು ಸಾಗಿಸ್ತೀರಿ, ಗೆಲುವು ಸದಾ ನಿಮ್ದಾಗಿರುತ್ತೆ, ಸಂಬಂಧಿಗಳಿಗೆ ಸಹಾಯ ಮಾಡ್ತೀರಿ, ದೇವರ ಆಶೀರ್ವಾದ ಸದಾ ನಿಮ್ ಜೊತೆಗಿರುತ್ತೆ, ಬಹಳ ಲಕ್ಕಿಯಾಗಿರ್ತೀರಿ, ಪುಣ್ಯದ ಕೆಲಸವನ್ನು ಮಾಡ್ತೀರಿ, ಮನೆಯಲ್ಲಿ ನೆಮ್ಮದಿ ತಗೊಂಡು ಬರ್ತೀರಿ. ಇದು ಏನು? ಇದೇನು ಒಂಬತ್ತನೇ ಭಾವದ ಫಲ. ನೋಡಿ, ಇಲ್ಲಿ 2 ಮತ್ತು 5 ಮತ್ತು 9ನೇ ಭಾವದ ಫಲವನ್ನು ನೀವು ಅನುಭವಿಸಲೇಬೇಕು ಅಂದ್ರೆ you must wear, ಹೌದು, ನೀವು ಮಸ್ಟ್ ಅಂಡ್ should ಹಾಕ್ಲೇಬೇಕು. ನೀವು ಏನ್ ಹಾಕ್ಬೇಕು? ನೀವು ಮಸ್ಟ್ ಅಂಡ್ should ಏನ್ ಹಾಕ್ಬೇಕು? ನೀಲ ಮತ್ತು ಪಚ್ಚೆ ಹಾಕ್ಲಿಲ್ಲ ಅಂದ್ರೆ ನಡೆಯೋದಿಲ್ಲ ಸರ್. ದಯವಿಟ್ಟು ಪಚ್ಚೆ ಮತ್ತು ನೀಲವನ್ನು ಹಾಕೊಳ್ಳಿ. ಬನ್ನಿ, ಇಲ್ಲಿ ಒಂದನೇ ಯೋಗ ದೊಡ್ಡ ಯೋಗ, ಬುಧ ಆದಿತ್ಯ ರಾಜಯೋಗ. ಎರಡನೇ ಯೋಗ ವ್ಯಾಪಾರ ಯೋಗ. ಮೂರನೇ ಯೋಗ ಸಂಘರ್ಷ ಯೋಗ. 7 ಕ್ಯಾರೆಟ್ ಪಚ್ಚೆ ಹಾಕಲೇಬೇಕು, 7 ಕ್ಯಾರೆಟು ನೀಲ ಹಾಕಲೇಬೇಕು. ನನ್ನ ಹತ್ರ ಸಿಗುತ್ತೆ, ಪೂಜೆ ಮಾಡಿದ್ ಸಿಗುತ್ತೆ, ಒಳ್ಳೆ ಜಪ ಮಾಡಿದ್ ಸಿಗುತ್ತೆ, ಹೋಮ ಹವನ ಮಾಡಿದ್ ಸಿಗುತ್ತೆ. ದಯವಿಟ್ಟು
Rupees 1000 received on PhonePe.
100%. ನೋಡಿ, ಬುಧ ಆದಿತ್ಯ ರಾಜಯೋಗ ಬಹಳ ದೊಡ್ಡ ರಾಜಯೋಗ ರೀ, ಬುಧ ಆದಿತ್ಯ ರಾಜಯೋಗ. ಹೌದು, ಈಗಿನ ಮುಖ್ಯಮಂತ್ರಿ ಶ್ರೀ ಸಿದ್ದರಾಮಯ್ಯ ಅವರು ಬುಧ ಆದಿತ್ಯ ರಾಜಯೋಗ ಹುಟ್ಟಿದ್ದಾರೆ. ಯಡಿಯೂರಪ್ಪಾಜಿ ಬುಧ ಆದಿತ್ಯ ರಾಜಯೋಗ, ಬೊಮ್ಮಾಯಿ ಅವರು ಬುಧ ಆದಿತ್ಯ ರಾಜಯೋಗ, CT Ravi ಅವರು ಬುಧ ಆದಿತ್ಯ ರಾಜಯೋಗ, ಶೋಭಾ ಕರಂದ್ಲಾಜೆ ಬುಧ ಆದಿತ್ಯ ರಾಜಯೋಗ, NT Ramarao ಬುಧ ಆದಿತ್ಯ ರಾಜಯೋಗ, ಚಂದ್ರಬಾಬು ನಾಯ್ಡು ಬುಧ ಆದಿತ್ಯ ರಾಜಯೋಗ, ಯೋಗಿ ಆದಿತ್ಯನಾಥ್ ಬುಧ ಆದಿತ್ಯ ರಾಜಯೋಗ, JP Nadda ಬುಧ ಆದಿತ್ಯ ರಾಜಯೋಗ, ಅಮಿತ್ ಶಾ ಬುಧ ಆದಿತ್ಯ ರಾಜಯೋಗ, ಫಿಲ್ಮ್ ಆಕ್ಟರ್ ಕಾರ್ತಿಕೇಯನ್ ಬುಧ ಆದಿತ್ಯ ರಾಜಯೋಗ, ಅಕ್ಷಯ್ ಕುಮಾರ್ ಬುಧ ಆದಿತ್ಯ ರಾಜಯೋಗ, ಸುಷ್ಮಿತಾ ಸೇನ್ ಬುಧ ಆದಿತ್ಯ ರಾಜಯೋಗ, ಐಶ್ವರ್ಯ ರೈ ಬುಧ ಆದಿತ್ಯ ರಾಜಯೋಗ, ಬಿರ್ಲಾ ಆದಿತ್ಯ ಬಿರ್ಲಾ ಬುಧ ಆದಿತ್ಯ ರಾಜಯೋಗ.
TVS Sundaram ಬುಧ ಆದಿತ್ಯ ರಾಜಯೋಗ. ನಾನು ಏನು ಹೇಳಿಕೊಡ್ತಾ ಇದ್ದೀನಿ ಅಂದ್ರೆ, ಬುಧ ಆದಿತ್ಯ ರಾಜಯೋಗದಲ್ಲಿ ಸಂಪತ್ತು, ಐಶ್ವರ್ಯ, ಸ್ಥಾನ, ಮಾನ, ಕೀರ್ತಿ, ಯಶಸ್ಸು ಹಾಗೂ ವಿಪರೀತ VIP treatment, VIP level ನೀವು ಬೆಳಿತೀರಾ ಅಂತ ಅರ್ಥ ಇದೆ. ಇಲ್ಲಿ ಪಚ್ಚೆ ಹಾಕ್ಲೇಬೇಕು ಬುಧ ಆದಿತ್ಯ ರಾಜಯೋಗದಲ್ಲಿ, ಶನಿ ನೀಲ ಹಾಕ್ಲೇಬೇಕು. ಇನ್ನೊಂದು ಯೋಗ ಬಿಟ್ಟೆ ನಾನು, ದೊಡ್ಡ ಯೋಗ, that is called ನೀಚಭಂಗ ರಾಜಯೋಗ. ನೀಚ ಭಂಗ ರಾಜಯೋಗ ದೊಡ್ಡ ರಾಜಯೋಗ ಇದು. ನೀಲ ಹಾಕಿದ್ರೆ ಸೂರ್ಯ ತನ್ನ ನೀಚತ್ವವನ್ನು ಬಿಡ್ತಾನೆ. ವ್ಯಾಪಾರ ಯೋಗ, ಏನ್ ಬೇಕಾದ ನೀವು ಬಿಸ್ನೆಸ್ ಮಾಡಬಹುದು. ಕುಳ್ಳು ಸಗಣಿ ಕುಳ್ಳು ಮಾರಿದ್ರು ನಿಮ್ಗೆ ಲಾಭ ಆಗುತ್ತೆ, ಅಂತ ವ್ಯಾಪಾರಿ ಯೋಗ ಇದೆ ನಿಮಗೆ. ಸಂಘರ್ಷ ಯೋಗ, ಬಹಳ ಕಷ್ಟಪಡ್ತೀರಿ. ಹೌದು, ಜೀವನದಲ್ಲಿ ವಿಪರೀತ ಕಷ್ಟವನ್ನು ಪಡ್ತೀರಿ, ಕಷ್ಟದಿಂದ ಮೇಲೇಳ್ತೀರಿ. ತಂದೆಯ ಜೊತೆಗೆ ನಿಮ್ದು ಅವ್ರದ್ದು ಸ್ವಲ್ಪ ಸಂಬಂಧ ಹಾಳಾಗುತ್ತೆ, ಹಳಸುತ್ತೆ. ಹಾಗಂತ ಹಾಗೇನಿಲ್ಲ, ಬಟ್ ಬಹಳ ಕಷ್ಟದಿಂದ ಬೆಳಿತೀರಿ, ಬಹಳ ಸಂಘರ್ಷದಿಂದ ಬೆಳಿತೀರಿ, ಬಹಳ ಎತ್ತರ ಮಟ್ಟಕ್ಕೆ ಬೆಳಿತೀರಿ. ನೀಚಭಂಗ ರಾಜಯೋಗ extraordinary. Doctor Rajkumar, Rajinikanth, Amitabh Bachchan, Modiji, Sachin Tendulkar ಇವರೆಲ್ಲ ನೀಚಭಂಗ ರಾಜಯೋಗದಲ್ಲಿ ಹುಟ್ಟಿದವರು. ಇವರು ವಿಪರೀತ ಸಂಪತ್ತು, ವಿಪರೀತ ಐಶ್ವರ್ಯ, ವಿಪರೀತ ಕೀರ್ತಿ, ಇಡೀ ವರ್ಲ್ಡ್ ಫೇಮಸ್ ಇವರು. ಯಶ್ ಅವರು ಯಾಕೆ ವರ್ಲ್ಡ್ ಫೇಮಸ್ ಆಗ್ತಾರೆ ಅಂದ್ರೆ ನೀಚಭಂಗ ರಾಜಯೋಗ ನಿಮ್ಮನ್ನಷ್ಟು ಎತ್ತರಕ್ಕೆ ತಗೊಂಡು ಹೋಗುತ್ತೆ. 4 ರಾಜಯೋಗಗಳು ಎರಡನೇ ಭಾವದಲ್ಲಿ ಆಗಿವೆ. ಹೌದು, ಯಾರ ಜಾತಕದಲ್ಲಿ ಇವು 4 ರಾಜಯೋಗ ಆಗ್ತಾವ ಅವ್ರು ಒಳ್ಳೆ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಅನುಭವಿಸುವುದಲ್ಲದೆ ಒಳ್ಳೆ ಸಂಪತ್ತು, ಒಳ್ಳೆ ಐಶ್ವರ್ಯ, ಒಳ್ಳೆ ಪ್ರಾಪರ್ಟಿ, ಒಳ್ಳೆ ಜ್ಞಾನ, ಒಳ್ಳೆ ವಿದ್ಯೆ, ಒಳ್ಳೆ ಬುದ್ಧಿ, ಒಳ್ಳೆ ದಾಂಪತ್ಯ, ಒಳ್ಳೆ ಹೆಂಡತಿ, ಮಕ್ಕಳು, ಯಶಸ್ಸು, ಕೀರ್ತಿ, ಸಾಧನೆ, ಸಮರ್ಥ ಮಾನಸಿಕ ಹಾಗೂ ದೈಹಿಕ ಶಕ್ತಿ, ಸಾಮಾಜಿಕ ಹಾಗೂ ಧಾರ್ಮಿಕ ಮುಖ್ಯ ಕೆಲಸಗಳು, ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಕೀರ್ತಿ, ಆರೋಗ್ಯ, ಆಯುಷ್ಯನ್ನು ಪಡ್ಕೊಂಡು ಬಹಳ ಜೀವನದಲ್ಲಿ ಎತ್ತರಕ್ಕೆ ಹೋಗ್ತೀರಿ. ಬೃಹತ್ ಜಾತಕ ಮಹರ್ಷಿ ವರಹ ಮಿಹಿರ ಭಟ್ರು ಬರೆದಂತಹ ಜಾತಕದಲ್ಲಿ ಗ್ರಂಥದಲ್ಲಿ ನೀವು ಇದನ್ನು ನೋಡಬಹುದು, ಈ 4 ಯೋಗಗಳನ್ನು. ಜಮನಿ ಸೂತ್ರಂ ಮಹರ್ಷಿ ಜಮನಿಯವರು ಬರೆದಿದ್ದು, ಗರ್ಗ ಸಂಹಿತ ಮಹರ್ಷಿ ಗರ್ಗ್ ಅವರು ಬರೆದಿರೋದು, ಬೃಹತ್ ಪರಾಶರ ಹೋರ ಮಹರ್ಷಿ ಪರಾಶರವರು ಬರೆದಂತಹ ಈ ಗ್ರಂಥಗಳಲ್ಲಿ ಈ ವಸ್ತುವನ್ನು ನೀವು ಕಾಣಬಹುದು, ನೋಡಬಹುದು ಅಂತ ಹೇಳ್ತಾ ಇದ್ದೀನಿ. ಹೌದು, ಸೊ ದಯವಿಟ್ಟು ನೀಲ ಹಾಕೊಳ್ಳೇಬೇಕು, ಪಚ್ಚೆ ಹಾಕೊಳ್ಳೇಬೇಕು. ನೋಡಿ, 2 ಮತ್ತು 9ನೇ ಭಾವದ ಸ್ವಾಮಿ ಕೇತು ಯುತಿಯಾಗಿದ್ದಾನೆ. This is a dangerous, I am telling. ಹೌದು, ಇದನ್ನು ನಾವು ಲಂಪಟ ದೋಷ ಅಂತ ಕರಿತೀವಿ. ಏನಂತ ಕರಿತೀವಿ? ಲಂಪಟ ದೋಷ.
ಹೌದು, ನಿಮ್ಗೆ ಬರೋ ದುಡ್ಡು ಬೇಗ ಬರಲ್ಲ, ನೀವು ಕೊಡೋ ದುಡ್ಡು ಬೇಗ ಕೊಡಲ್ಲ. ಅಕ್ಕ ತಂಗಿಯರ ಜೊತೆ ಒಳ್ಳೆ ಸಂಬಂಧ ಇರುವುದಿಲ್ಲ, ಧೈರ್ಯಶಾಲಿಗಳಾಗಿರುವುದಿಲ್ಲ, ಆಟಗಳಲ್ಲಿ ರುಚಿ ಬರುವುದಿಲ್ಲ, ಬಾಡಿಯಲ್ಲಿ ಸ್ಟ್ರೆಂತ್ ಇರುವುದಿಲ್ಲ, ಕೆಲಸದ ಕೆಪಾಸಿಟಿ ಕಡಿಮೆ ಆಗುತ್ತೆ, ಹಾರ್ಡ್ ವರ್ಕರ್ ಅಲ್ಲ, ಕಾಂಪಿಟೇಷನ್ ಅಂತ ಬಂದ್ರೆ ಸೋಲ್ ಕಾಣ್ತೀರಿ, ಬರವಣಿಗೆ ಸಾಹಿತ್ಯ ಕಲೆಯಲ್ಲಿ ಆಸಕ್ತಿ ಇರುವುದಿಲ್ಲ, ಮಾತಿನಲ್ಲಿ ಅಷ್ಟು ವಜನತ್ವ ಇಲ್ಲ, ಟ್ಯಾಲೆಂಟ್ ಯಾವಾಗ ಹೇಗೆ ಪ್ರೆಸೆಂಟ್ ಮಾಡ್ಬೇಕನ್ನೋ ಟ್ಯಾಲೆಂಟ್ ಇರುವುದಿಲ್ಲ, ಕೋರ್ಟು ಕಚೇರಿಯಲ್ಲಿ ಗೆಲುವು ಸಿಗೋದಿಲ್ಲ, ತಿರುಗಾಟದಲ್ಲಿ ಲಾಸ್ ಆಗ್ತೀರಿ. ದಯವಿಟ್ಟು ಇಲ್ಲಿ ಕೇತು ಶಾಂತಿ ಮಾಡಲೇಬೇಕು. ನೀವು ಮಾಡಲಿಲ್ಲ ಅಂದ್ರೆ ನಡೆಯೋದಿಲ್ಲ. ಶುಕ್ರನ ಜೊತೆಗೆ ಕೇತು ಆಗಲಿ ರಾಹು ಆಗಲಿ ಬಂದ್ರೆ ಅದಕ್ಕೆ ಲಂಪಟ ದೋಷ ಅಂತ ಕರಿತೀವಿ ನಾವು. ಬಹಳ ಕೆಟ್ಟ ದೋಷ ಇದು. ನೋಡಿ, ಲಂಪಟ ದೋಷ. ಇಲ್ಲಿ ಲಂಪಟ ದೋಷದಲ್ಲಿ ಒಂದು ಹೆಣ್ಣಿನಿಂದ ಮೋಸ ಆಗುತ್ತೆ ನಿಮಗೆ, ಇಲ್ಲ ಹೊನ್ನಿನಿಂದ ಮೋಸ ಆಗುತ್ತೆ, ಇಲ್ಲ ಮಣ್ಣಿನಿಂದ ದೋಷ ಆಗುತ್ತೆ, ಇಲ್ಲ ಕೆಟ್ಟ ಚಟಗಳಿಗೆ ಬಲಿಯಾಗ್ತೀರಿ, ಇಲ್ಲ ಜೂಜಾಡ್ತೀರಿ. ಇಷ್ಟರಲ್ಲಿ ಒಂದೇ ನೀವು ಹ್ಯಾಬಿಟ್ ಬೆಳೆದೇ ಬೆಳೆಯುತ್ತೆ. ದಯವಿಟ್ಟು ಇಲ್ಲಿ ಕೇತು ಶಾಂತಿ ಆಗಲೇಬೇಕು. ಕೇತು ಶಾಂತಿ ನೀವು ಮಾಡಲಿಲ್ಲ ಅಂದ್ರೆ ಶುಕ್ರ ಕೆಟ್ಟ ಹೋಗ್ತಾನೆ. ಶುಕ್ರ ಮೂರನೇ ಭಾವದಲ್ಲಿ ಬಂದಿರೋದ್ರಿಂದ ವಸುಮತಿ ಯೋಗ ಆಗುತ್ತೆ. ಇದು ನೋಡ್ರಿ, ಐದನೇ ಯೋಗ, ಇದು ವಸುಮತಿ ಯೋಗ ಆಗುತ್ತೆ. ಬಹಳ ಒಳ್ಳೆ ಯೋಗ ರೀ ವಸುಮತಿ ಯೋಗ. ಹೌದು, ಯಾರ ಜಾತಕದಲ್ಲಿ ವಸುಮತಿ ಯೋಗ ಆಗುತ್ತೋ ಅವ್ರಿಗೆ ಒಳ್ಳೆ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನ ಅನುಭವಿಸ್ತಾರೆ 40 ಅಥವಾ 45 ಏಜ್ ಆದ್ಮೇಲೆ. ಒಳ್ಳೆ ಪ್ರಾಪರ್ಟಿ ಗಳಿಸ್ತಾರೆ, ಒಳ್ಳೆ ಸಂಪತ್ತು ಗಳಿಸ್ತಾರೆ, ಒಳ್ಳೆ ಐಶ್ವರ್ಯ ಗಳಿಸ್ತಾರೆ, ಒಳ್ಳೆ ಪ್ರಾಪರ್ಟಿ ಗಳಿಸ್ತಾರೆ, ಸುಖಮಯ ಜೀವನವನ್ನು ಸಾಗಿಸ್ತಾರೆ. ಹುಟ್ಟುವಂತ ಮಕ್ಕಳು ಬಹಳ ಬುದ್ಧಿವಂತ, ನೀತಿವಂತ, ರೀತಿವಂತ, ಪ್ರಜ್ಞಾವಂತ ಮಕ್ಕಳು ಹುಡ್ತಾರೆ. ಅವರಿಂದ ನೀವು ಸುಖ ಕಾಣೋದ್ರಿಂದ ನೀವು ಕೀರ್ತಿನೂ ಕಾಣ್ತೀರಾ. ಅದುವೇ ವಸುಮತಿ ರಾಜಯೋಗ. ಬಟ್ ಮೂರನೇ ಭಾವದಲ್ಲಿ ಆಗಿದೆ. ದಯವಿಟ್ಟು ನಾನು ಹೇಳೋದು ನೋಡಿ, ಇಲ್ಲಿ ಶುಕ್ರ ಶಾಂತಿ ಅವಶ್ಯಕತೆ ಇಲ್ಲ, ಇಲ್ಲಿ ಕೇತು ಶಾಂತಿ ಮಾತ್ರ ಬೇಕು. ನೋಡಿ, ಗುರು ತನ್ನ ಸ್ವಂತ ಮನೆಯಲ್ಲಿದ್ದಾನೆ, ನಾಲ್ಕನೇ ಮನೆಯಲ್ಲಿ. ಯಾವಾಗಲೂ ಹೇಳ್ತೀನಿ ನಾನು, ಪಂಚ ಮಹಾಪುರುಷ ರಾಜಯೋಗ. ನಾನು ಹೇಳ್ತಾ ಇರೋದು ಆರನೇ ಯೋಗ ಈಗ ನಿಮಗೆ. ಪಂಚ ಮಹಾಪುರುಷ ರಾಜಯೋಗ ಅತಿ ದೊಡ್ಡ ರಾಜಯೋಗ. ಹೌದು ನೋಡಿ, ಇಲ್ಲೇ ನಾನು ಹೇಳೋದನ್ನ ಅರ್ಥ ಮಾಡ್ಕೊಳ್ಳಿ. ಶನಿಯಿಂದ ಸಸ, ಬುಧನಿಂದ ಭದ್ರ, ಶುಕ್ರನಿಂದ ಮಾಲವ್ಯ, ಕುಜನಿಂದ ರುಚಕ, ಗುರುನಿಂದ ಹಂಸ. ಹಂಸ ಮಹಾಪುರುಷ ರಾಜಯೋಗ, ಹಂಸ ಮಹಾಪುರುಷ ರಾಜಯೋಗ.
ಬಹಳ ದೊಡ್ಡ ರಾಜಯೋಗ ರೀ, ಬಹಳ ದೊಡ್ಡ, ಬಹಳ ದೊಡ್ಡ ರಾಜಯೋಗ. ಯಾರಿಗೆ ಹಂಸ ಮಹಾಪುರುಷ ರಾಜಯೋಗ ಗೊತ್ತೋ ಅವ್ರು ಬಹಳ ಬುದ್ಧಿವಂತರು, ನೀತಿವಂತರು, ರೀತಿವಂತರು. ಹೌದು, ಯಾವತ್ತೂ ಅವರು ದೇವರಲ್ಲಿ ವಿಪರೀತ ನಂಬಿಕೆ ಇಟ್ಟವರು, ದಾನದಲ್ಲಿ ಧರ್ಮದಲ್ಲಿ ನಂಬಿಕೆ ಇಟ್ಟವರು, ಬಹಳ ಸೌಮ್ಯ ವ್ಯಕ್ತಿ, ಶಿಸ್ತಿನಿಂದ ಬದುಕನ್ನು ಬದುಕೋರು ಅವರು ಹಂಸ ಮಹಾಪುರುಷ ರಾಜಯೋಗ. ಬುದ್ಧಿವಂತರು, ದೈಹಿಕವಾಗಿ ಹಾಗೂ ಮಾನಸಿಕವಾಗಿ ಬುದ್ಧಿವಂತರಿರ್ತಾರೆ. ಹೌದು, ಬಹಳ ದೊಡ್ಡ ಯೋಗ ಇದು. ಯಾರ ಜಾತಕದಲ್ಲಿ ಹಂಸ ಮಹಾಪುರುಷ ರಾಜಯೋಗ ಗೊತ್ತೋ ಅವ್ರಿಗೆ ಒಳ್ಳೆ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಅನುಭವಿಸುವುದಲ್ಲದೆ ಒಳ್ಳೆ ಸಂಪತ್ತು, ಒಳ್ಳೆ ಐಶ್ವರ್ಯ, ಒಳ್ಳೆ ಪ್ರಾಪರ್ಟಿ, ಒಳ್ಳೆ ಜ್ಞಾನ, ಒಳ್ಳೆ ವಿದ್ಯೆ, ಬುದ್ಧಿ, ಒಳ್ಳೆ ದಾಂಪತ್ಯ, ಒಳ್ಳೆ ಹೆಂಡತಿ ಮಕ್ಕಳು, ಯಶಸ್ಸು, ಕೀರ್ತಿ, ಸಾಧನೆ, ಸಮರ್ಥ ಮಾನಸಿಕ ಹಾಗೂ ದೈಹಿಕ ಶಕ್ತಿ, ಸಾಮಾಜಿಕ ಹಾಗೂ ಧಾರ್ಮಿಕ ಮುಖ್ಯ ಕೆಲಸಗಳು, ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಕೀರ್ತಿ, ಆರೋಗ್ಯ, ಆಯುಷ್ಯ ಇವೆಲ್ಲವನ್ನು ಪಡ್ಕೋತೀರಿ. ಗರ್ಗ ಸಂಹಿತ, ಮಹರ್ಷಿ ಗರ್ಗ್ ಅವರು ತಮ್ಮ ಗ್ರಂಥದಲ್ಲಿ ಪಂಚಮಹಾಪುರುಷ ರಾಜಯೋಗದ ಬಗ್ಗೆ ಬಹಳ ಚೆನ್ನಾಗಿ ವರ್ಣನೆ ಕೊಟ್ಟಿದ್ದಾರೆ. ರಾಹು ಕೇತು,
Rupees 20 received on PhonePe.
Rahu ಆಗಲಿ ಕೇತು ಆಗಲಿ ಸೂರ್ಯ ಆಗಲಿ ಚಂದ್ರನಿಂದಾಗಲಿ ಯಾವುದೇ ಕಾರಣಕ್ಕೂ ಪಂಚಮಹಾಪುರುಷ ರಾಜಯೋಗ ಆಗುವುದಿಲ್ಲ. ನೋಡಿ, ಮಾಂಗಲ್ಯ ದೋಷ ಇದೆ ನಿಮಗೆ. ನಿಮ್ದು ಏನಾದರೂ ಡೈವರ್ಸ್ ಆಗಿದ್ರೆ ಅಥವಾ ಗಂಡ ಹೆಂಡತಿಯಲ್ಲಿ ನಿಮ್ಮಲ್ಲೇ ಬಿರುಸಾಗಿದ್ರೆ ಅಥವಾ ಮದುವೆನೇ ಆಗಿಲ್ಲ ಅಂದ್ರೆ ಅದಕ್ಕೆ ಕಾರಣ ಮಾಂಗಲ್ಯ ದೋಷ. ನಾಲ್ಕನೇ ಮನೆಯಲ್ಲಿ ವಿರೋಧಿ ಅಷ್ಟಮೇಶ ಬಂದು ಕೂತಿದ್ದಾರೆ, ಮಾಂಗಲ್ಯ ದೋಷ. ನೀವು ಯಾರ ಜಾತಕದಲ್ಲಿ ಮಾಂಗಲ್ಯ ದೋಷ ಇರುತ್ತೋ ಅವ್ರನ್ನ ಮದುವೆ ಆದ್ರೆ ಮಾತ್ರ ನಿಮ್ಮ ಜೀವನ ಚೆನ್ನಾಗಿರುತ್ತೆ, ಇಲ್ಲ ಅಂದ್ರೆ ದಾಂಪತ್ಯ ಜೀವನ ಹಾಳಾಗಿ ಹೋಗುತ್ತೆ. ಹೌದು, ಲವ್ ಅಥವಾ ಲವ್ ಕಮ್ ಅರೇಂಜ್ ಮದುವೆ ಕೈ ಹಾಕ್ಲೇಬೇಡಿ. ನೋಡಿ, ಐದನೇ ಮನೆ ಚಂದ್ರ, ಐದನೇ ಮನೆ ಚಂದ್ರ ಒಳ್ಳೆಯವನಲ್ಲ. ವಿರೋಧಿ ಐದನೇ ಮನೆಯಲ್ಲಿ ಚಂದ್ರ ಬಂದ್ರೆ ಮಲ್ಟಿಪಲ್ ಅಫೇರ್ಸ್ ಆಗ್ತವೆ. ಒಂದು ಬಿಟ್ಟು ಇನ್ನೊಂದು, ಇನ್ನೊಂದು ಬಿಟ್ಟು ಇನ್ನೊಂದು, ಇನ್ನೊಂದು ಬಿಟ್ಟು ಇನ್ನೊಂದು. ಹೌದು. ಸೊ ಐದನೇ ಭಾವ ಕೆಟ್ಟೋಗುತ್ತೆ ನಿಮ್ದು. ಐದನೇ ಭಾವದ ಯಾವ ಫಲನೂ ಸಿಗುದಿಲ್ಲ. ಬಟ್ ಶನಿನ ಆಕ್ಟಿವೇಟ್ ಮಾಡ್ಕೊಂಡ್ರೆ ಐದನೇ ಭಾವದ ಫಲ, ಇಲ್ಲ ಅಂದ್ರೆ ಎಜುಕೇಶನ್ ಹಾಳಾಗುತ್ತೆ, ದಾಂಪತ್ಯ ಹಾಳಾಗುತ್ತೆ, ಸೆಕ್ಸುವಲ್ ಲೈಫ್ ಹೆವಿ ಆಗುತ್ತೆ, ಹುಟ್ಟೋ ಮಕ್ಕಳು ಬುದ್ಧಿವಂತರಾಗೋದಿಲ್ಲ, ಟ್ಯಾಲೆಂಟ್ ಇರೋದಿಲ್ಲ, ಪಾಪ್ಯುಲಾರಿಟಿ ಇರೋದಿಲ್ಲ, ಪ್ರೀತಿ ಪ್ರೇಮದಲ್ಲಿ ಮೋಸ ನೀವು ಮಾಡ್ತೀರಿ, ಇಲ್ಲ ನಿಮಗೆ ಬೇರೆಯವ್ರು ಮಾಡ್ತಾರೆ. ಏನೇ ಕಷ್ಟ ಬಂದರೂ ಎದುರಿಸಬೇಕಾಗುತ್ತೆ. ಸುಖ ಶಾಂತಿಯಿಂದ ಬದುಕು ಕಷ್ಟ ಆಗುತ್ತೆ, ಬರೀ ಕಷ್ಟಗಳನ್ನೇ ನೋಡ್ಬೇಕಾಗುತ್ತೆ, ಸಾಧನೆಗೆ ದಾರಿ ಸಿಗೋದಿಲ್ಲ, ಒಳ್ಳೆ ಗುಣಗಳು ಬೆಳೆಯುವುದಿಲ್ಲ, ಒಳ್ಳೆ ಪಬ್ಲಿಕ್ ಇಮೇಜು ಬೆಳೆಯುವುದಿಲ್ಲ. ಇದು ಚಂದ್ರ ಕೊಡುವಂತ ಕೆಟ್ಟ ಫಲಗಳು. ರಾಹು ಓಕೆ, ಉಚ್ಚ ರಾಹು ಹೋದನ ನೋ ಪ್ರಾಬ್ಲಮ್. ಮೂರನೇ ಮನೆಯಲ್ಲಿದ್ರು ಶುಕ್ರ, ರಾಹುಂದೇನು ಚಿಂತೆ ಇಲ್ಲ. ಒಂಬತ್ತನೇ ಮನೆಯಲ್ಲಿ ನೀವು ಹೆಚ್ಚಾಗಿ ನಾನು ಹೇಳೋದನ್ನು ಕೆಲಸ ಮಾಡಿ. ಎಲೆಕ್ಟ್ರಿಕಲ್ಲು, ಇಲ್ಲ ಬಾರ್ ಆ್ಯಂಡ್ ರೆಸ್ಟೋರೆಂಟು, ಇಲ್ಲ ಮೆಡಿಕಲ್ಲು, ಇಲ್ಲ ಲಾಟ್ರಿ ಬಿಸ್ನೆಸ್ಸು, ಇದರಲ್ಲಿ ನೀವು ಆಮೇಲೆ ಪೆಟ್ರೋಲು, ಇದರಲ್ಲಿ ಏನಾದರೂ ನೀವು ಕೈ ಹಾಕಿದ್ದೆ ಕರೆ ಆದರೆ 100% ಹೇಳ್ತೀನಿ, ಕೋಟಿಗಟ್ಟಲೆ ದುಡ್ಡು ಮಾಡ್ತೀರಿ. ಯಾಕಂದರೆ 9ನೇ ಮನೇಲಿ ರಾಹು ಇದ್ದಾನೆ, ಶುಕ್ರ 3ನೇ ಮನೆಯಲ್ಲಿ ನೋ ಪ್ರಾಬ್ಲಮ್, 50-50 ವಸುಮತಿ ಯೋಗ ಜನರೇಟ್ ಮಾಡಿದ್ದಾನೆ. ನನಗೂ ಶುಕ್ರ 3ನೇ ಮನೆಯಲ್ಲೇ ಇರೋದು, ಸ್ವಲ್ಪ ದುಡ್ಡು ಹಾಳಾಗುತ್ತೆ ಅಷ್ಟೇ ನಿಮ್ಮದು. ಫೋನ್ ಮಾಡಿ, ದಯವಿಟ್ಟು ಫೋನ್ ಮಾಡಿ ನಿಮಗೆ. ಹೌದು ನೋಡಿ, ಶನಿ ಸೀದಾ 4ನೇ ಭಾವ ನೋಡ್ತಾನೆ, ಅದಾದ್ಮೇಲೆ ನಿಮ್ಮ 8ನೇ ಭಾವ ನೋಡ್ತಾನೆ, ಅದಾದ್ಮೇಲೆ ನಿಮ್ಮ 11ನೇ ಭಾವ ನೋಡ್ತಾನೆ. 11ರಲ್ಲಿ ಲಾಭ, ಅಷ್ಟಮದಲ್ಲಿ ಶತ್ರುನಾಶ, 2ರಲ್ಲಿ ಒಳ್ಳೆ ವ್ಯವಹಾರ, 4ರಲ್ಲಿ ಒಳ್ಳೆ ನೆಮ್ಮದಿ. ಅದೇ ರೀತಿ ಗುರು ನೋಡಿ ಸೀದಾ ನಿಮ್ಮ ಅಷ್ಟಮ ನೋಡ್ತಾನೆ, ಅದಾದ್ಮೇಲೆ ನಿಮ್ಮ 2ನೇ ಭಾವ ನೋಡ್ತಾನೆ, ಅದಾದ್ಮೇಲೆ ನಿಮ್ಮ 12ನೇ ಭಾವ ನೋಡ್ತಾನೆ. ಇದರ ಅರ್ಥ ಏನಪ್ಪಾ ಅಂದ್ರೆ ವಿದೇಶಿ ಯೋಗನೂ ನಿಮ್ಗಿದೆ ಅಂತ ಅರ್ಥ. ಏನು? ವಿದೇಶಿ ಯೋಗನೂ ನಿಮ್ಗಿದೆ ಅಂತ ಅರ್ಥ. ಹೌದು ನೋಡಿ, ಟೋಟಲ್ ಹಂಸ ಮಹಾಪುರುಷ ರಾಜಯೋಗ, ಸಂಘರ್ಷ ಯೋಗ, ನೀಚಭಂಗ ರಾಜಯೋಗ, ವ್ಯಾಪಾರ ಯೋಗ, ಬುಧಾದಿತ್ಯ ರಾಜಯೋಗ, ವಸುಮತಿ ಯೋಗ ಪ್ಲಸ್ ವಿದೇಶಿ ಯೋಗ, 7 ರಾಜಯೋಗಗಳಿದಾವೆ. ನೀವು ಮಾಡ್ಕೋಬೇಕಾಗಿದ್ದು ಇಷ್ಟೇ ಸರ್. ಕುಜ, ಚಂದ್ರ ಹಾಗೂ ಕೇತು ಶಾಂತಿ ಮಾಡ್ಕೊಳ್ಳಿ, ಪ್ಲಸ್ 7 ಕ್ಯಾರೆಟ್ ನೀಲ ಮಸ್ಟ್ ಆ್ಯಂಡ್ should ಹಾಕಬೇಕು, 7 ಕ್ಯಾರೆಟ್ ಪಚ್ಚೆ ಮಸ್ಟ್ ಆ್ಯಂಡ್ should ಹಾಕಬೇಕು. ಇವ್ರನ್ನ ಆಕ್ಟಿವೇಟ್ ಮಾಡ್ಕೊಳ್ಳೇಬೇಕು, ಇಲ್ಲಾಂದರೆ ಆಟೋಮೆಟಿಕ್ಕಾಗಿ ಕಷ್ಟಕ್ಕೆ ಬೀಳ್ತೀರಾ ಅಂತ ಹೇಳ್ತಾ ಜಾತಕದ ಮುಂದಿನ ಭಾಗಕ್ಕೆ ಹೋಗ್ತಾ ಇದ್ದೀನಿ ನಾನು. ಏನದು? ನವಮಾಶ. ನೋಡಿ, ಇಲ್ಲಿಯೂ ಮಾಂಗಲ್ಯ ದೋಷನೇ ಇದೆ ನಿಮಗೆ. ಸ್ವಲ್ಪ ಫೋನ್ ಮಾಡಿ ನನಗೆ, ಯಾಕಂದ್ರೆ 4ನೇ ಮನೆಯಲ್ಲಿ ಅಷ್ಟಮೇಶ ಬಂದು ಕೂತಿದ್ದಾನೆ, 1ನೇ ಮನೆ ಸ್ವಾಮಿ 8ರಲ್ಲಿದ್ದಾನೆ. ದಾಂಪತ್ಯ ಅಷ್ಟು ಹೇಳ್ಕೊಳ್ಳೋಂಗಿಲ್ಲ ನಿಮ್ಮದು. ಹೌದು, ಆಗಿದೆಯಲ್ಲೋ ಗೊತ್ತಿಲ್ಲ, ನಾನು ಮಾತಾಡಿಲ್ಲ. ಆನಂದ, ದಯವಿಟ್ಟು ಫೋನ್ ಮಾಡಿ ಮಾತಾಡಿ ಬನ್ನಿ. ಹಾಗಾದರೆ ಕೆಲಸದ ವಿಚಾರವಾಗಿ ನೋಡೋಣ. ಕೆಲಸದ ವಿಚಾರವಾಗಿ ನೋ ಪ್ರಾಬ್ಲಮ್, ಭದ್ರ ಮಹಾಪುರುಷ ರಾಜಯೋಗ ಇದೆ. ಏನಿದೆ? ಭದ್ರ ಮಹಾಪುರುಷ ರಾಜಯೋಗ ಇದೆ. 100% ಒಳ್ಳೆ ಕೆಲಸದಲ್ಲೇ ಇರ್ತೀರಿ. ಮೋಸ್ಟ್ ಪ್ರಾಬ್ಲಿ ಸರ್ಕಾರಿ ನೌಕರಿ ಮಾಡ್ತಿರೋ, ಸರ್ಕಾರಕ್ಕೆ ಸಂಬಂಧಿಸಿದ ಕೆಲಸ ಮಾಡ್ತಿರೋ ಗೊತ್ತಿಲ್ಲ. ದಯವಿಟ್ಟು ಫೋನನ್ನು ಮಾಡಿ ನೀವು ಅಂತ ಹೇಳ್ತಾ ಈ ಜಾತಕದ ವಿಶ್ಲೇಷಣೆ ಮುಗಿಸೋಕ್ಕಿಂತ ಮುಂಚೆ ನಾನು ಗುರುದಶೆಯಲ್ಲಿದ್ದೀರ ಈಗ, ಸೊ ಒಳ್ಳೆ ಟೈಮ್, ನೋ ಪ್ರಾಬ್ಲಮ್. ನೋಡಿ, ನಾನು ಹೇಳೋದು ಇಷ್ಟೇ ನಿಮಗೆ, ಚಂದ್ರ ಶಾಂತಿ ಮಾಡ್ಕೊಳ್ಳಿ, ಕೇತು ಶಾಂತಿ ಮಾಡ್ಕೊಳ್ಳಿ, ಕುಜ ಶಾಂತಿ ಮಾಡ್ಕೊಳ್ಳಿ, ಎಲ್ಲದಕ್ಕಿಂತ ಬಿಟ್ಟು 7 ಕ್ಯಾರೆಟು ಪಚ್ಚೆ ಹಾಕ್ಕೊಳ್ಳಿ, 7 ಕ್ಯಾರೆಟು ನೀಲ ಹಾಕ್ಕೊಳ್ಳಿ ಅಂತ ಹೇಳ್ತಾ ಈ ಜಾತಕದ ವಿಶ್ಲೇಷಣೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.